ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಮಲ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಎಲ್ಲವೂ ಇದ್ದು ಆರೋಗ್ಯ ಇಲ್ದಿದ್ರೆ ಏನೂ ಇಲ್ಲದಂತೆ. ಈ ಆರೋಗ್ಯದ ಮಹತ್ವವನ್ನು ಅರಿತಂತಹ ಇಲ್ಲಿನ ಕನ್ನಡ ಸಂಘವು ಅಲ್ ಹಿಲಾಲ್ ಹೆಲ್ತ್ ಕೇರ್ ಗ್ರೂಪ್ನ ಸಹಯೋಗದೊಂದಿಗೆ ಜಂಟಿಯಾಗಿ ಇದೇ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೇಳರಂದು ಮನಮದಲ್ಲಿರುವಂತಹ ಕನ್ನಡ ಭವನದಲ್ಲಿ ಒಂದು ಬೃಹತ್ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಿದೆ. ಇದಕ್ಕೆ ಆರೋಗ್ಯ ದಿನ ಎನ್ನುವಂಥ ಹೆಸರನ್ನು ಕೂಡ ಅವರು ನೀಡಿದ್ದಾರೆ. ಈ ವೈದ್ಯಕೀಯ ಶಿಬಿರದಲ್ಲಿ blood pressure, blood sugar, cholesterol, uric acid ಸೇರಿದಂತೆ ಹಲವಾರು ಪರೀಕ್ಷೆಗಳನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ವರ್ಲ್ಡ್ ಹಾರ್ಟ್ ಡೇ ಅಂಗವಾಗಿ ವಯೋಮಿತಿ ನಲವತ್ತಕ್ಕೆ ಮೇಲ್ಪಟ್ಟವರಿಗೆ ಹೃದಯದ ಪರೀಕ್ಷೆಯ ಜೊತೆಗೆ ಇ ಸಿ ಜಿಯ ಚೆಕಪ್ ಕೂಡ ಇದೆ. ಇದರ ಜೊತೆಗೆ ಕಾರ್ಡಿಯಾಲಜಿಸ್ಟ್, ಯೂರಾಲಜಿಸ್ಟ್, ಗೈನಕಾಲಜಿಸ್ಟ್ ಸೇರಿದಂತೆ ಹದಿನಾಲ್ಕು ಅನುಭವಿ ಕನ್ನಡಿಗ ವೈದ್ಯರುಗಳ ಕನ್ಸಲ್ಟೇಷನ್ ಕೂಡ ಇಲ್ಲಿ ತಮಗೆ ಉಚಿತವಾಗಿ ದೊರಕ್ತದೆ. ನೆನಪಿಡಿ, ಇವೆಲ್ಲವೂ ಉಚಿತ. ಬೃಹತ್ ವೈದ್ಯಕೀಯ ಶಿಬಿರದಲ್ಲಿ ಪಾಲ್ಗೊಳ್ಳಲು ದ್ವೀಪರಾಷ್ಟ್ರದ ಎಲ್ಲ ಕನ್ನಡಿಗರಿಗೂ ಮುಕ್ತ ಅವಕಾಶವಿದೆ. ನೆನಪಿಡಿ, ಇದೇ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೇಳನೇ ತಾರೀಕಿನ ಶುಕ್ರವಾರದಂದು ಮನಮದಲ್ಲಿರುವಂತಹ ಕನ್ನಡ ಭವನದ ಸಭಾಂಗಣದಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಈ ಶಿಬಿರ ಜರುಗ್ತಾ ಇದೆ. ಈ ಒಂದು ಸುವರ್ಣಾವಕಾಶದ ಸದುಪಯೋಗವನ್ನು ಪಡೆದುಕೊಳ್ಳಿ. ಎಲ್ಲರೂ ಈ ಒಂದು ಉಚಿತ ವೈದ್ಯಕೀಯ ಶಿಬಿರದಲ್ಲಿ ಪಾಲ್ಗೊಳ್ಳಿ.